ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ಒಂದು ಗೊಜ್ಜು, ಟೊಮೆಟೊ ಹಾಗೆ ಬದನೆಕಾಯಿ ಹಾಕಿ ಗೊಜ್ಜು ಮಾಡಿದ್ದೇನೆ. ದಿಢೀರಂತ ಮಾಡುವಂಥ ಒಂದು ರೆಸಿಪಿ. ಆಯಿಲ್ ಎಲ್ಲಿಯೂ ಕೂಡ ಹಾಕಲಿಲ್ಲ, ಅಷ್ಟು ಚೆನ್ನಾಗಿರ್ತದೆ, ಹೆಲ್ದಿ ಕೂಡ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಚಪಾತಿ, ದೋಸೆ ಹಾಗೆ ರೈಸ್ ಜೊತೆಗೂ ತುಂಬ ಚೆನ್ನಾಗಿರ್ತದೆ. ಒಂಥರ ಹುಳಿ ಹುಳಿ ಖಾರವಾಗಿ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಹಾಗೆ ಈಸಿಯಾಗಿ ಮಾಡುವಂಥ ರೆಸಿಪಿ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದು 1/4 ಕಿಲೋ ಬದನೆಕಾಯಿ ತಗೊಂಡಿದ್ದೇನೆ, ಬ್ರಿಂಜಾಲ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ ನೋಡಿ. ಇದು ಗ್ರೀನ್ ಬ್ರಿಂಜಾಲ್ ಹಾಗೆ ರೆಡ್ ಬ್ರಿಂಜಾಲ್ ತಗೊಂಡಿದ್ದೇನೆ. ಯಾವುದಿದೆಯೋ ಅದೇ ತಗೊಳ್ಳಿ ಆಯಿತಾ. ನಮ್ಮ ಮನೆಯಲ್ಲಿ ಇತ್ತು, ನಾನು ತಗೊಂಡೆ. ಇದನ್ನು ನಾನು ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ, ಸ್ವಲ್ಪ ಉಪ್ಪು ಹಾಕಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಹಾಗೆ ನೋಡಿ, 2 ಟೊಮೆಟೊ ತಗೊಂಡಿದ್ದೇನೆ, ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ 5 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಒಂದು 10 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಇದೆಲ್ಲವನ್ನು ಒಟ್ಟಿಗೆ ಬೇಯಿಸಲಿಕ್ಕೆ ಇಡಬೇಕು ಫ್ರೆಂಡ್ಸ್. ಹಾಗೆ ನಾನೊಂದು ಬಾಣಲಿ ಇಟ್ಟಿದ್ದೇನೆ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಗೆ ಈ ಬ್ರಿಂಜಾಲ್ ಹಾಕ್ಕೊಳ್ತೇನೆ, ಬದನೆಕಾಯಿ, ಹಾಗೆ ಟೊಮೆಟೊ ಕೂಡ ಹಾಕ್ಕೊಳ್ತೇನೆ, ಮೆಣಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಈಗ ನೀರು ಆ್ಯಡ್ ಮಾಡುವ, ವಾಟರ್ ಆ್ಯಡ್ ಮಾಡ್ತೇನೆ. ಇಷ್ಟೇ ಹಾಕಿದರೆ ಸಾಕು ಫ್ರೆಂಡ್ಸ್, ಆಯಿತಾ. ಇದು ಸಾಫ್ಟ್ ಆಗ್ತದೆ ಬೇಗ. ಹಾಗೆ ತುಂಬ ಜಾಸ್ತಿ ಏನು ಹಾಕೋದು ಬೇಡ, ಹೀಗೆ ಮುಳುಗುವಷ್ಟು ಸ್ವಲ್ಪ ಹೀಗೆ ಹದ ಇಷ್ಟೇ ಹಾಕಿದರೆ ಸಾಕು ನೋಡಿ, ಇಷ್ಟೇ ಹಾಕಿದರೆ ಸಾಕು. ಈಗ ಉಪ್ಪು ಹಾಕ್ಕೊಳ್ತೇನೆ, ಸ್ವಲ್ಪ ಹಾಕ್ಕೊಳ್ಳಿ, ಮತ್ತೆ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಈಗ ಮುಚ್ಚಳ ಮುಚ್ಚೋಣ, ಲಿಡ್ ಕ್ಲೋಸ್ ಮಾಡ್ತೇನೆ. ಓಕೆ, ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್, ಆಯಿತಾ. ಚೆನ್ನಾಗಿ ಬೆಂದಮೇಲೆ ಮತ್ತೆ ನಾವು ಸ್ಮ್ಯಾಶ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ನೋಡಿ, ಈಗ ಒಂದು 70% ಬೆಂದಿದೆ ಬದನೆಕಾಯಿ. ಈಗ ಫ್ರೆಂಡ್ಸ್ ನಾವು ಹುಣಸೆ ಹುಳಿ ಹಾಕ್ತೇನೆ, ಆಯಿತಾ. ನೀವು ಫಸ್ಟಿಗೆ ಬೇಯಲಿಕ್ಕೆ ಇಡ್ತೇವಲ್ವ, ಆಗಲೇ ಹಾಕಿ, ನನಗೆ ಮರ್ತೋಯ್ತು, ನಾನೀಗ ಹಾಕ್ತಾಯಿದ್ದೇನೆ, ತೊಂದರೆ ಇಲ್ಲ. ಇದ್ರ ಜೊತೆಗೆ ಬೇಯ್ತದೆ. ಇನ್ನೊಂದು 2-3 ಮಿನಿಟ್ಸ್ ಬೇಯಲಿ, ಕುಕ್ಕಾಗಲಿ, ಚೆನ್ನಾಗಿ ಚೆನ್ನಾಗಿ ಸಾಫ್ಟ್ ಆಗಬೇಕು ಬದನೆಕಾಯಿ ನೋಡಿ. ಇದು ಇನ್ನೊಂದು ಸ್ವಲ್ಪ ಕುಕ್ ಆಗಬೇಕು, ಆಯಿತಾ, ಮೆತ್ತಗಾಗಬೇಕು ತುಂಬ. ಪುನಃ ಲಿಡ್ ಕ್ಲೋಸ್ ಮಾಡ್ತೇನೆ ಫ್ರೆಂಡ್ಸ್. ಈಗ ನಮ್ಮ ಬದನೆಕಾಯಿ ಬ್ರಿಂಜಾಲ್ ಬೆಂದಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ ನೋಡಿ. ನೋಡಿ, ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ಮುಟ್ಟಿದ್ರೆ ಸ್ಮ್ಯಾಶ್ ಆಗ್ತದೆ. ಬದನೆಕಾಯಿ ಕೂಡ ಹಾಗೆ ಎಲ್ಲ ನೋಡಿ ಇಷ್ಟು ಬೆಂದಿದೆ ನೋಡಿ. ನೋಡಿ, ಇಷ್ಟು ಬೇಯಬೇಕಾಯ್ತಾ, ಚೆನ್ನಾಗಿ ಬೇಯಬೇಕು.
ಓಕೆ ಫ್ರೆಂಡ್ಸ್, ನಾನೀಗ ಸ್ಟವ್ ಆಫ್ ಮಾಡ್ತೇನೆ. ಇದು ಸ್ವಲ್ಪ ಕೂಲ್ ಆದಮೇಲೆ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಾಗ್ತದೆ. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಅಷ್ಟೆ. ಫ್ರೆಂಡ್ಸ್, ಈಗ ಕೂಲಾಗಿದೆ, ಎಲ್ಲವನ್ನು ಕೂಲಾಗಿದೆ. ಈಗ ನೋಡಿ, ಹೀಗೆ ಸ್ಪೂನಲ್ಲಿ ಕೂಡ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರಲ್ಲಿ ಮಾಡ್ಕೊಳ್ಬೋದು. ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಸ್ಮ್ಯಾಶರಲ್ಲಿ ಮಾಡಿಕೊಂಡ್ರೆ. ನಾವು ಸ್ಮ್ಯಾಶ್ ಮಾಡುವ. ಫುಲ್ ನೈಸ್ ಆಗಲಿಕ್ಕೆ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ತರಿ ತರಿ ಇರಲಿ, ಸ್ವಲ್ಪ ಬಾಯಿಗೆ ಸಿಕ್ಕು ಥರ ಇರಲಿ. ನೋಡಿ ಎಷ್ಟು ಈಸಿಯಾಗಿ ಚೆನ್ನಾಗಿ ಬೆಂದಿದೆ, ಈಸಿಯಾಗಿ ಸ್ಮ್ಯಾಶ್ ಆಗ್ತಾಯಿದೆ ನೋಡಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಗೊಜ್ಜಿನ ಹದಕ್ಕೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ನೋಡಿ ಅಲ್ವಾ. ಇಷ್ಟೇ ಇರಬೇಕಾಯ್ತಾ ನೋಡಿ. ಹೀಗೆ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ, ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ತೇನೆ. ಇದು ರೈಸು, ದೋಸೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಮತ್ತು ನಾವು ಎಲ್ಲಿ ಕೂಡ ಆಯಿಲ್ ಹಾಕಲಿಲ್ಲ ಅಲ್ವ, ಹಾಗಾಗಿ ತುಂಬ ಒಳ್ಳೆಯದು, ತಿನ್ನಲಿಕ್ಕೂ ತುಂಬ ಚೆನ್ನಾಗಿರ್ತದೆ. ಹುಳಿ ಖಾರ ಹಾಗೆ. ಮತ್ತು ಉಪ್ಪು ಒಂದು ಸರಿ ಚೆಕ್ ಮಾಡಿಕೊಂಡು ನೀವು ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ, ನಾನು ಹಾಕಿದ್ದು ಕರೆಕ್ಟ್ ಇದೆ. ಈಗ ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಚಿಕ್ಕದಾಗಿ ಕಟ್ ಮಾಡಿದ್ದೇನೆ ನೋಡಿ, ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನು ಆ್ಯಡ್ ಮಾಡುವ. ಎಲ್ಲ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಮ್ಮ ಬದನೆಕಾಯಿ ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ದಿಢೀರಂತ ಮಾಡುವಂಥ ಒಂದು ರೆಸಿಪಿ. ಅರ್ಜೆಂಟಾಗಿ ನಮಗೆ ಏನಾದರೂ ಸಾಂಬಾರು ಇಲ್ಲ ಅಂದರೆ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು. ಏನು ಯಾವುದೇ ಮಸಾಲೆಗಳೆಲ್ಲ ಅವಶ್ಯಕತೆ ಇಲ್ಲ ನೋಡಿ. ಚೆನ್ನಾಗಿ ಒಂದೇ ಸರಿ ಹಾಕಿ ಬೇಯಿಸಿದರೆ ಆಯಿತು, ರೆಡಿ ಆಗ್ತದೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗಿರ್ತದೆ ನೋಡಿ. ಹಾಗೆ ನನಗೆ ಕಮೆಂಟಲ್ಲಿ ನಿಮಗೆ ನೀವು ಮಾಡಿದ ರೆಸಿಪಿ ಹೇಗೆ ಬಂದಿದೆ ಅಂತ ಹೇಳಿ. ಸರ್ವ್ ಮಾಡೋಣ.